ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ಮುಂದಿನ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನೋಟಿಫಿಕೇಶನ್ ಬರಬಹುದು ಅಥವಾ ಅದಕ್ಕಿಂತ ಮುಂಚೆನೆ ನೋಟಿಫಿಕೇಶನ್ ಬರಬಹುದು. ಸೊ ಒಟ್ಟಾರೆಯಾಗಿ ನೋಟಿಫಿಕೇಶನ್ ಬಂದು ಒಂದು ಎರಡು ಮೂರು ತಿಂಗಳ ಕಾಲಾವಕಾಶ ನಿಮಗೆ ಸಿಗ್ತದೆ ಪ್ರಿಪರೇಷನ್ಗೆ. ಸೊ ಅದಾದ ನಂತರ ಕೆಸೆಟ್ ಪರೀಕ್ಷೆ ನಡೀತದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜುಲೈ ಹನ್ನೆರಡಕ್ಕೆ ನೋಟಿಫಿಕೇಶನ್ ಬಂದು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಕೆಸೆಟ್ ಪರೀಕ್ಷೆ ನಡೆದಿತ್ತು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ ಪರೀಕ್ಷೆಯನ್ನ ತುಂಬಾ ದಕ್ಷತೆಯಿಂದ ಮಾಡಿದ್ರು. ಸೊ ಎಲ್ಲಾ ಪ್ರೋಸೆಸ್ ಗಳನ್ನ ಬೇಗನೆ ಮುಗಿಸಿದ್ರು. ಸೊ ಎಕ್ಸಾಮ್ಗೆ ನೋಟಿಫಿಕೇಶನ್ ಬಂದ ನಂತರ ನೀವು ಸಿಲೆಬಸ್ ಅನ್ನ ನೋಡ್ಕೊಂಡು ಪ್ರಿಪೇರ್ ಆಗೋದಕ್ಕಿಂತ ಮುಂಚೆನೆ ಅದರ ಸಿಲೆಬಸ್ ಅನ್ನ ನೋಡ್ಕೊಂಡು ನೀವು ಎಕ್ಸಾಮ್ಗೆ ಪ್ರಿಪೇರ್ ಆದ್ರೆ ನೀವು ಖಂಡಿತವಾಗಿ ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ಬಹುದು. ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗುವಂತದ್ದು ಏನೋ ದೊಡ್ಡ ವಿಚಾರ ಅಲ್ಲ. ಸೊ ನೀವು ಅದಕ್ಕೆ ಫೋಕಸ್ ಮಾಡಿ ಪ್ಲಾನ್ಡ್ ಸ್ಟಡಿಯನ್ನ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನ ಗಳಿಸಬಹುದು. ಸೊ ಈ ಬಾರಿಯ ಕೆಸೆಟ್ ಪರೀಕ್ಷೆಯಲ್ಲಿ ತುಂಬಾ ಜನ ಅಭ್ಯರ್ಥಿಗಳು ಸಣ್ಣ ಅಂಕಗಳ ಅಂತರದಿಂದ ಈ ಒಂದು ಎಲಿಜಿಬಿಲಿಟಿ ವ್ಯಾಪ್ತಿಯಿಂದ ಹೊರಗಡೆ ಉಳಿದಿದ್ದಾರೆ. ಸೊ ಅಂತ ಎಲ್ಲ ಅಭ್ಯರ್ಥಿಗಳು ಕೂಡ ತಮ್ಮ ಎಫರ್ಟ್ ಅನ್ನ ಹಾಕಿದ್ರೆ ಮುಂದಿನ ಕೆಸೆಟ್ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನ ಗಳಿಸಬಹುದು. ನೀವು ಯಾವುದೇ ಒಂದು ಪರೀಕ್ಷೆಗೆ ನಿಮ್ಮ ಅಧ್ಯಯನವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಆ ಪರೀಕ್ಷೆಯ ಪಠ್ಯಕ್ರಮ ಅಂದ್ರೆ ಸಿಲೆಬಸ್ ಅನ್ನು ನೀವು ಕರೆಕ್ಟ್ ಆಗಿ ತಿಳ್ಕೊಂಡಿರ್ಬೇಕು. ಯಾವ ಸಿಲೆಬಸ್ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಾಗಿ ಇರುವಂತಹ ಸ್ಟಡಿ ಮೆಟೀರಿಯಲ್ ಗಳನ್ನ ನೀವು ಹೊಂದಾಣಿಕೆ ಮಾಡಿಕೊಂಡು ಅಧ್ಯಯನವನ್ನ ಮಾಡಬೇಕಾಗ್ತದೆ. ನಮ್ಮ ಚಾನೆಲ್ ನಲ್ಲಿ ಕೂಡ ಕೆಸೆಟ್ ಹಾಗೇನೆ ಯು ಜಿ ಸಿ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ನಾವು ಸಾಕಷ್ಟು ಅಧ್ಯಯನ ವಿಡಿಯೋಗಳನ್ನ ಮುಂದಿನ ದಿವಸಗಳಲ್ಲಿ ಮಾಡ್ಲಿಕ್ಕಿದ್ದೇವೆ. ನೀವು ಅದನ್ನ ಕೂಡ ರೆಫರ್ ಮಾಡಬಹುದು. ಇಲ್ಲಿ ನೀವು ನೋಡಬಹುದು. ಸೊ ಇದರ ಸೇಮ್ ಕಾಪಿಯನ್ನ ನಾವು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೇವೆ. ನೀವು ಆ ಟೆಲಿಗ್ರಾಮ್ ಚಾನಲ್ ಅನ್ನು ಕೂಡ ಜಾಯಿನ್ ಆಗ್ಬಹುದು. ಸೊ ಈ ಪಿ ಡಿ ಎಫ್ ಅನ್ನ ಸಾಧ್ಯವಾದಷ್ಟು ಶೇರ್ ಮಾಡಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಟೆಲಿಗ್ರಾಮ್ ಐಕಾನ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಆಗ. ಸೊ ಇಲ್ಲಿ ನಾವು ಒಂದು ಕ್ಯೂ ಆರ್ ಕೋಡ್ ಅನ್ನ ಕೊಟ್ಟಿದ್ದೇವೆ. ಇದನ್ನ ಸ್ಕ್ಯಾನ್ ಮಾಡಿ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಕೂಡ ವೀಕ್ಷಣೆ ಮಾಡಬಹುದು. ಸೊ ಕೆಸೆಟ್ ಪರೀಕ್ಷೆಯಲ್ಲಿ ನಿಮಗೆ ಎರಡು ಪತ್ರಿಕೆಗಳು ಇರ್ತವೆ, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು. ಪತ್ರಿಕೆ ಒಂದು ಎಲ್ಲರೂ ಕೂಡ ಕಾಮನ್ ಆಗಿರುವಂತದ್ದು, ಸಾಮಾನ್ಯ ಪತ್ರಿಕೆ ಅಂತ ಕರೀತೇವೆ. ಬೋಧನಾ ಮತ್ತು ಸಂಶೋಧನಾ ಅಭಿಕ್ಷಮತೆ ಅನ್ನುವಂತ ಒಂದು ಟೈಟಲ್ ಅನ್ನ ಕೊಟ್ಟಿದ್ದಾರೆ. ಸೊ ಪತ್ರಿಕೆ ಒಂದರಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳು ಇರ್ತವೆ. ಸೊ ಪ್ರತಿಯೊಂದು ಪ್ರಶ್ನೆ ಕೂಡ ಎರಡು ಅಂಕಗಳು, ಒಟ್ಟಾಗಿ ನೂರು ಅಂಕಗಳಿಗೆ ನಿಮ್ಮ ಪೇಪರ್ ಒನ್ ಇರ್ತದೆ. ಸೊ ಇದರ ಇಂಗ್ಲಿಷ್ ವರ್ಷನ್ ಅಲ್ಲಿ ಕೂಡ ಸಿಲೆಬಸ್ ಅನ್ನ ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ. ಸೊ ಇನ್ನೊಂದು ಪತ್ರಿಕೆ ಎರಡು. ಸೊ ಪತ್ರಿಕೆ ಎರಡು ನೀವು ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದಂತಹ ವಿಷಯದ ಪತ್ರಿಕೆ. ನೀವು ಪಿ ಜಿಯಲ್ಲಿ ಯಾವ್ದು ಸ್ಟಡಿ ಮಾಡಿರ್ತೀರಿ ಆ ಪೇಪರ್. ಪಿ ಜಿಯಲ್ಲಿ ಹಿಸ್ಟ್ರಿ ಸ್ಟಡಿ ಮಾಡಿದ್ರೆ ಹಿಸ್ಟ್ರಿಯಲ್ಲಿ ಬರೀಬೇಕು, ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಮಾಡಿದ್ರೆ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಬರೀಬೇಕು, ಕೆಮಿಸ್ಟ್ರಿ ಸ್ಟಡಿ ಮಾಡಿದ್ರೆ ಕೆಮಿಕಲ್ ಸೈನ್ಸ್ ಅಲ್ಲಿ ಬರೀಬೇಕು. So M S C physics ಮಾಡಿದ್ರೆ ಫಿಸಿಕಲ್ ಸೈನ್ಸ್ ಅಲ್ಲಿ ಬರೀಬೇಕು. ಸೊ ಈ ತರ ಒಟ್ಟು ನಲವತ್ತೊಂದು ವಿಷಯಗಳು ಇದ್ದಾವೆ. ಸೊ ನಿಮ್ಮ ಪಿ ಜಿ ವಿಷಯಕ್ಕೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಅನ್ನು ಈ ಕೆಸೆಟ್ ಪರೀಕ್ಷೆಯಲ್ಲಿ ಕೂಡ ತಗೊಳ್ಬೇಕು. So paper two main paper, ಇದರಲ್ಲಿ ಒಟ್ಟು ನೂರು ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆ ಕೂಡ ಎರಡು ಅಂಕಗಳು, ಒಟ್ಟಾಗಿ ಇನ್ನೂರು ಅಂಕಗಳಿಗೆ ನಿಮ್ಮ ಪೇಪರ್ ಟೂ ಇರ್ತದೆ.
ಸೊ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ಮುನ್ನೂರು ಅಂಕಗಳಿಗೆ ಕೆಸೆಟ್ ಪರೀಕ್ಷೆ ನಡೀತದೆ. ಕೆಸೆಟ್ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನು ಗಳಿಸಬೇಕಿದ್ರೆ ಒಂದಷ್ಟು ಕನಿಷ್ಠ ಅರ್ಹತಾ ಮಾನದಂಡಗಳನ್ನ ನೀವು ಪೂರೈಸಬೇಕಾಗ್ತದೆ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು, ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳು ಈ ಕೆಸೆಟ್ ಪರೀಕ್ಷೆಯಲ್ಲಿ ಎರಡೂ ಪತ್ರಿಕೆಗಳು ಸೇರಿ, paper one and paper two ಎರಡೂ ಪತ್ರಿಕೆಗಳು ಸೇರಿ ಮುನ್ನೂರು ಅಂಕಗಳಲ್ಲಿ ಶೇಕಡ ನಲವತ್ತು ಅಂದ್ರೆ ನೂರ ಇಪ್ಪತ್ತು ಅಂಕಗಳನ್ನ ಗಳಿಸಿರಬೇಕು. ಸೊ ಇಷ್ಟು ಅಂಕಗಳನ್ನ ಗಳಿಸಿದ್ರೆ ನಿಮ್ಮ ಕನಿಷ್ಠ ಅರ್ಹತಾ ಮಾನದಂಡ ಅಲ್ಲಿ ಪೂರೈಸ್ತದೆ. ಸೊ ನಿಮ್ಮನ್ನ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ ಅಷ್ಟೇ. ನೀವು ಕ್ವಾಲಿಫೈ ಆಗೋದು ಬಿಡುದು ಅದು ನಿಮ್ಮ ಕೆಟಗರಿ ಹಾಗೇನೆ ಕಟ್ ಆಫ್ ನ ಮೇಲೆ ಡಿಪೆಂಡ್ ಆಗಿರ್ತದೆ. ನೂರ ಇಪ್ಪತ್ತು ಅಂಕಗಳನ್ನ ನೀವು ಸ್ಕೋರ್ ಮಾಡಿರ್ಲೇಬೇಕು. ಹಾಗೇನೆ S C S T category one, two A, two B, three A, three B ವಿಕಲಚೇತನ ಅಭ್ಯರ್ಥಿಗಳು, ಹಾಗೇನೆ ಥರ್ಡ್ ಜೆಂಡರ್ ತೃತೀಯ ಲಿಂಗ ಅಭ್ಯರ್ಥಿಗಳು ಶೇಕಡ ಮೂವತ್ತೈದು ಅಂದ್ರೆ ಮುನ್ನೂರರಲ್ಲಿ ನೂರ ಐದು ಅಂಕಗಳನ್ನ ಗಳಿಸಿರ್ಬೇಕು. ಎರಡೂ ಪತ್ರಿಕೆಗಳು ಸೇರಿ ಒಟ್ಟಾಗಿ ಮುನ್ನೂರಲ್ಲಿ ನೂರ ಐದು ಅಂಕಗಳನ್ನ ಗಳಿಸಿದ್ರೆ ನಿಮ್ಮನ್ನ ಕನಿಷ್ಠ ಅರ್ಹತಾ ಮಾನದಂಡ ಪೂರೈಸಿದಂತ ಅಭ್ಯರ್ಥಿಗಳು ಅಂತೇಳಿ ಪರಿಗಣನೆ ಮಾಡ್ತಾರೆ. ಇಷ್ಟು ಸ್ಕೋರ್ ಮಾಡ್ಲೇಬೇಕು ನೀವು. At least forty percent general merit ನವರು, other than general merit thirty five percent ಇಷ್ಟು ಸ್ಕೋರ್ ಮಾಡಬೇಕು. ಸೊ ಕೆಸೆಟ್ ಪರೀಕ್ಷೆ ಎಲ್ಲಾ ವಿಷಯಗಳ ಪಠ್ಯಕ್ರಮವನ್ನ ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ನಿಂದ ನೀವು ಡೌನ್ಲೋಡ್ ಮಾಡಬಹುದು. ಸೊ ನಮ್ಮ ಚಾನೆಲ್ ಅನ್ನ ವೀಕ್ಷಣೆ ಮಾಡುವಂತಹ ಹಲವಾರು ಜನ ಅಭ್ಯರ್ಥಿಗಳು ಕನ್ನಡ ಮಾಧ್ಯಮದ ಹಿನ್ನೆಲೆಯನ್ನ ಹೊಂದಿದಂತಹ ಅಭ್ಯರ್ಥಿಗಳಾಗಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಕನ್ನಡ ವರ್ಷನ್ ಅಲ್ಲಿ ಇರುವಂತಹ ಸಿಲೆಬಸ್ ಅನ್ನು ನಿಮಗೆ ಹೇಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಹಾಗೇನೆ ಇಂಗ್ಲಿಷ್ ವರ್ಷನ್ ಅಲ್ಲಿ ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಸೇಮ್ ಸಿಲೆಬಸ್ ಅನ್ನ ಕೊಟ್ಟಿರ್ತೇನೆ. ನೀವು ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯಿನ್ ಆಗಿ ಎರಡೂ ವರ್ಷನ್ ಅಲ್ಲಿ ಸಿಲೆಬಸ್ ಅನ್ನ ಪಡ್ಕೊಳ್ಬಹುದು. ನೋಡಿ, ಇದು ಸಾಮಾನ್ಯ ಪತ್ರಿಕೆ ಬೋಧನಾ ಮತ್ತು ಸಂಶೋಧನಾ ಅಭಿಕ್ಷಮತೆ. ಸೊ ಇದು ಪೇಪರ್ ಒನ್ ಆಗಿರ್ತದೆ. ಸೊ ಈ ಪತ್ರಿಕೆಯನ್ನ ಕೆಸೆಟ್ ಪರೀಕ್ಷೆಯಲ್ಲಿ ಇಟ್ಟಿರುವಂತಹ ಉದ್ದೇಶವನ್ನ ಇಲ್ಲಿ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳ ಬೋಧನಾ, ಸಂಶೋಧನಾ ಮತ್ತು ಮಾನಸಿಕ ಸಾಮರ್ಥ್ಯವನ್ನ ಪರೀಕ್ಷಿಸುವುದಕ್ಕಾಗಿ ಈ ಪತ್ರಿಕೆಯನ್ನ ಇಡಲಾಗಿದೆ. ಬೋಧನಾ ಮತ್ತು ಸಂಶೋಧನಾ ಅಭಿಕ್ಷಮತೆಯನ್ನ ಪರೀಕ್ಷಿಸುವ ಉದ್ದೇಶವನ್ನು ಸಹ ಇದು ಹೊಂದಿದೆ. ಅಭ್ಯರ್ಥಿಗಳ ಜ್ಞಾನಾತ್ಮಕ ಸಾಮರ್ಥ್ಯ, ಗ್ರಹಿಕೆ, ವಿಶ್ಲೇಷಣೆ, ಮೌಲ್ಯಮಾಪನ, ತಾರ್ಕಿಕ ಚಿಂತನೆ, ಅನುಗಮನ ಮತ್ತು ನಿಗಮನ ಆಲೋಚನಾ ಸಾಮರ್ಥ್ಯವನ್ನ ಇಲ್ಲಿ ಪರೀಕ್ಷಿಸಲಾಗ್ತದೆ. ಅಭ್ಯರ್ಥಿಗಳಿಂದ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನವನ್ನ ಇಲ್ಲಿ ನಿರೀಕ್ಷೆ ಮಾಡಲಾಗಿರುವಂತದ್ದು. ಅಭ್ಯರ್ಥಿಗಳು ವ್ಯಕ್ತಿ ಅಂತರ್ಕ್ರಿಯೆ, ಪರಿಸರ, ನೈಸರ್ಗಿಕ ಸಂಪನ್ಮೂಲಗಳ ಕುರಿತಾಗಿ ಸಾಮಾನ್ಯ ಜ್ಞಾನವನ್ನ ಹೊಂದಿರಬೇಕಾಗ್ತದೆ. ಸೊ ಪೇಪರ್ ಒನ್ ನ ಸಿಲೆಬಸ್ ಅಲ್ಲಿ ನಿಮಗೆ ಒಟ್ಟು ಹತ್ತು ಯೂನಿಟ್ ಗಳನ್ನ ಕೊಟ್ಟಿದ್ದಾರೆ, ಹತ್ತು ಘಟಕಗಳು. ಈ ಪ್ರತಿಯೊಂದು ಯೂನಿಟ್ ಇಂದ ಕೂಡ ಐದೈದು ಪ್ರಶ್ನೆಗಳು ಬರ್ತವೆ, ಐದೈದು ಪ್ರಶ್ನೆಗಳು ಬರ್ತವೆ ಪ್ರತಿಯೊಂದು ಯೂನಿಟ್ ಇಂದ. ಪ್ರತಿಯೊಂದು ಪ್ರಶ್ನೆ ಕೂಡ ಎರಡು ಅಂಕಗಳು. ಹಾಗಾಗಿ ಪ್ರತಿ ಯೂನಿಟ್ ಇಂದ ಹತ್ತು ಅಂಕಗಳಿಗೆ ನಿಮಗೆ ಪ್ರಶ್ನೆಗಳು ಬರ್ತವೆ. ನೋಡಿ, ಯೂನಿಟ್ ಒನ್ ಇದು ಬೋಧನಾ ಅಭಿಕ್ಷಮತೆ ಅಂದ್ರೆ ಟೀಚಿಂಗ್ ಆಪ್ಟಿಟ್ಯೂಡ್ ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬೋಧನೆ, ಬೋಧನೆಯ ಪರಿಕಲ್ಪನೆಗಳು, ಉದ್ದೇಶಗಳು, ಬೋಧನಾ ಆಯಾಮಗಳು, ಸ್ಮರಣೆ, ಅರ್ಥ ಮಾಡಿಕೊಳ್ಳುವಿಕೆ ಹಾಗೂ ಪ್ರತಿಫಲಿತ ಬೋಧನೆ, ರಿಫ್ಲೆಕ್ಟಿವ್ ಟೀಚಿಂಗ್, ಹಾಗೆಯೇ ಗುಣಲಕ್ಷಣಗಳು ಹಾಗೂ ಮೂಲಭೂತ ಅವಶ್ಯಕತೆಗಳು, ಈ ಸಿಲೆಬಸ್ ನ ಪ್ರಕಾರ ನೀವು ಸ್ಟಡಿ ಮಾಡಬೇಕು. ಹಾಗೇನೆ ಕಲಿಕಾರ್ಥಿಯ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಲರ್ನರ್ಸ್, ಹದಿಹರೆಯ ಅಡೋಲಸೆನ್ಸ್ ಮತ್ತು ವಯಸ್ಕ ಕಲಿಕಾರ್ಥಿಗಳ ಗುಣಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಅಡೋಲಸೆನ್ಸ್ ಅಂಡ್ ಶೈಕ್ಷಣಿಕ, ಸಾಮಾಜಿಕ, ಭಾವನಾತ್ಮಕ ಹಾಗೂ ಜ್ಞಾನಾತ್ಮಕ ವಿಷಯಗಳ ಬಗ್ಗೆ ನೀವು ನೋಡ್ಕೊಳ್ಬೇಕು. ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳು, ಇಂಡಿವಿಜುವಲ್ ಡಿಫರೆನ್ಸಸ್, ಬೋಧನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಬೋಧಕ ಕಲಿಕಾರ್ಥಿ ಪೂರಕ ವಿಷಯಗಳು, ಬೋಧನಾ ಸೌಲಭ್ಯಗಳು, ಕಲಿಕಾ ಸಂಸ್ಥೆ ಮತ್ತು ಕಲಿಕಾ ವಾತಾವರಣ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು, ಶಿಕ್ಷಕ ಕೇಂದ್ರಿತ ಹಾಗೂ ಕಲಿಕಾರ್ಥಿ ಕೇಂದ್ರಿತ ಬೋಧನಾ ವಿಧಾನಗಳು, ಆಫ್ಲೈನ್ ಆನ್ಲೈನ್ ಬೋಧನಾ ವಿಧಾನಗಳು, ಸ್ವಯಂ, ಸ್ವಯಂ ಪ್ರಭಾ, ಎಂಒಒಸಿ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ತಿಳ್ಕೊಂಡಿರ್ಬೇಕು. ಪ್ರತಿ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಕೂಡ ಸ್ವಯಂ, ಸ್ವಯಂ ಪ್ರಭಾ ಹಾಗೇನೆ ಶೋಧಗಂಗಾ ಇಂತಹ ಪೋರ್ಟಲ್ಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಬಂದಿದ್ದಾವೆ. ಹಾಗೇನೆ ಬೋಧನಾ ಪೂರಕ ವ್ಯವಸ್ಥೆ, ಸಾಂಪ್ರದಾಯಿಕ, ಆಧುನಿಕ ಮತ್ತು ಮಾಹಿತಿ ಸಂವಹನ ತಂತ್ರಜ್ಞಾನ ಆಧಾರಿತ ಬೋಧನಾ ವ್ಯವಸ್ಥೆ ಬಗ್ಗೆ ನೋಡ್ಕೊಳ್ಬೇಕು. ಮೌಲ್ಯಮಾಪನ ವ್ಯವಸ್ಥೆ, ಬೋಧನಾ ಅಂಶಗಳು, ಬೋಧನೆಯ ವಿಧಗಳು, ಉನ್ನತ ಶಿಕ್ಷಣದಲ್ಲಿ ಆಯ್ಕೆ ಆಧಾರಿತ ಕ್ರೆಡಿಟ್ ವ್ಯವಸ್ಥೆ, ಸಿಬಿಸಿಎಸ್ ಸಿಸ್ಟಮ್, ಕಂಪ್ಯೂಟರ್ ಆಧಾರಿತ ಪರೀಕ್ಷಾ ವ್ಯವಸ್ಥೆ, ಮೌಲ್ಯಮಾಪನ ವ್ಯವಸ್ಥೆಯಲ್ಲಿನ ಅನ್ವೇಷ ಅನ್ವೇಷಣೆಗಳು ಇದರ ಬಗ್ಗೆ ಎಲ್ಲ ನೀವು ನೋಡ್ಕೊಂಡಿರ್ಬೇಕು. ಸೊ ಸೆಕೆಂಡ್ ಯೂನಿಟ್ ಸಂಶೋಧನಾ ಅಭಿಕ್ಷಮತೆ ಅಥವಾ ರಿಸರ್ಚ್ ಆಪ್ಟಿಟ್ಯೂಡ್. ಅರ್ಥ, ವ್ಯಾಖ್ಯೆ, ವಿಧಗಳು, ಗುಣಲಕ್ಷಣಗಳು, ಸಕಾರಾತ್ಮಕವಾದ ಧನಾತ್ಮಕ ಧನಾತ್ಮಕ ಅನುಸಂಧಾನ, ಸಂಶೋಧನೆಯ ವಿಧಗಳು, ಪ್ರಯೋಗಾತ್ಮಕ, ವಿವರಣಾತ್ಮಕ, ಐತಿಹಾಸಿಕ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿಧಗಳು, ಪರಿಕಲ್ಪನೆಗಳು ಸಂಶೋಧನಾ ಅಭಿಕ್ಷಮತೆಯಲ್ಲಿ ಬರ್ತವೆ. ಹಾಗೇನೆ ಸಂಶೋಧನೆಯ ಹಂತಗಳು, ಇದರ ಬಗ್ಗೆ ನಿಮ್ಗೆ ಅಟ್ಲೀಸ್ಟ್ ಒನ್ ಕ್ವಶನ್ ಆದ್ರೂ ಬರ್ಬೋದು. ಪ್ರಬಂಧ ಮತ್ತು ಲೇಖನ ಬರವಣಿಗೆ, ನಮೂನೆ ಮತ್ತು ಉಲ್ಲೇಖನ ಶೈಲಿಗಳು, ಸಂಶೋಧನೆಯಲ್ಲಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನದ ಅನ್ವಯ, application of information and communication technology in research, ಸಂಶೋಧನಾ ಮೌಲ್ಯಗಳು, ಇದರ ಬಗ್ಗೆ ಎಲ್ಲ ಪ್ರಶ್ನೆಗಳು. So next third unit comprehension. ಇಲ್ಲಿ ನಿಮಗೆ ಒಂದು ಗದ್ಯ ಭಾಗ ಅಥವಾ ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿರ್ತಾರೆ. ಸೊ ಈ ಪ್ಯಾಸೇಜ್ ಅನ್ನ ಸರಿಯಾಗಿ ಓದಿ ಅದನ್ನ ಅರ್ಥೈಸಿಕೊಂಡು ನೀವು ಅಲ್ಲಿ ಕೊಟ್ಟಿರ್ತಕ್ಕಂಥ ಐದು ಪ್ರಶ್ನೆಗಳಿಗೆ ಉತ್ತರವನ್ನ ನೀವು ಬರಿಬೇಕು. ಸೊ ಈ ಪಾರ್ಟ್ ಅಲ್ಲಿ ನೀವು ಯಾವುದೇ ಅಂಕಗಳನ್ನ ಕಳ್ಕೊಳ್ಳಿಕ್ಕೆ ಹೋಗಬಾರ್ದು. ಹತ್ತರಲ್ಲಿ ಹತ್ತು ಅಂಕಗಳನ್ನ ಕೂಡ ಈ ಪಾರ್ಟ್ ಇಂದ ನೀವು ಸ್ಕೋರ್ ಮಾಡಬೇಕು. ಸೊ ನೆಕ್ಸ್ಟ್ ಯೂನಿಟ್ ಸಂವಹನ ಅಥವಾ ಕಮ್ಯುನಿಕೇಶನ್. ಇಲ್ಲಿ ಸಂವಹನದ ಅರ್ಥ, ವಿಧಗಳು ಮತ್ತು ಸಂವಹನದ ಗುಣಲಕ್ಷಣಗಳು, ಪರಿಣಾಮಕಾರಿ ಸಂವಹನ, ಎಫೆಕ್ಟಿವ್ ಕಮ್ಯುನಿಕೇಶನ್, ಶಾಬ್ದಿಕ ಮತ್ತು ಅಶಾಬ್ದಿಕ ಸಂವಹನ, verbal and non verbal communication, ಅಂತರ್ ಸಂಸ್ಕೃತಿ, ಗುಂಪು ಸಂವಹನ, ತರಗತಿ ಸಂವಹನ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಪ್ರತಿ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ ಒಂದಾದ್ರೂ ಕ್ವಶನ್ ಇದ್ದೇ ಇರುತ್ತದೆ. ಬ್ಯಾರಿಯರ್ಸ್ ಆಫ್ ಕಮ್ಯುನಿಕೇಶನ್, ಸಮಾಜ ಮತ್ತು ಸಮೂಹ ಮಾಧ್ಯಮಗಳು, ಸೊಸೈಟಿ ಅಂಡ್ ಮಾಸ್ ಮೀಡಿಯಾ. ಹಾಗೇನೆ ಯೂನಿಟ್ ಫೈವ್ ಗಣತೀಯ ತಾರ್ಕಿಕತೆ ಮತ್ತು ಸಾಮರ್ಥ್ಯ, mathematical reasoning and aptitude. So ಇಲ್ಲಿ ತಾರ್ಕಿಕತೆಯ ವಿಧಗಳು, ಸಂಖ್ಯೆ ಪದ್ಧತಿಯ ಆಧಾರದಲ್ಲಿ ನಿಮಗೆ ಪ್ರಾಬ್ಲಮ್ಸ್ ಗಳನ್ನ ಕೊಡ್ತಾರೆ. ಅಕ್ಷರ ಪದ್ಧತಿ, ನಂಬರ್ ಸಿಸ್ಟಮ್, ಸಂಕೇತಗಳು, ಕೋಡಿಂಗ್ ಅಂಡ್ ಡಿಕೋಡಿಂಗ್ ಮತ್ತು ಸಂಬಂಧಗಳು, ರಿಲೇಶನ್ಶಿಪ್ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರಬಹುದು. ಗಣಿತೀಯ ಸಾಮರ್ಥ್ಯ ಅಂದ್ರೆ ಭಿನ್ನರಾಶಿ, fraction, time, distance, ratio and percentage, profit and loss, discount, interest, average ಇಂತಹ ವಿಷಯಗಳ ಬಗ್ಗೆ ನಿಮಗೆ ಈ ಸೆಕ್ಷನ್ ಇಂದ ಪ್ರಶ್ನೆಗಳು ಬರ್ಬೋದು. ಸೊ ಆದಷ್ಟು ಈ ಪಾರ್ಟಿಗೆ ಸಂಬಂಧಪಟ್ಟಾಗೆ ನೀವು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕು, ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಸೊ ನೆಕ್ಸ್ಟ್ ತಾರ್ಕಿಕತೆ, ರೀಸನಿಂಗ್. ಸೊ ಇಲ್ಲಿ ಪ್ರತಿಪಾದನೆಗಳನ್ನ ಅರ್ಥ ಮಾಡಿಕೊಳ್ಳುವಿಕೆ. ಸೊ ಇಲ್ಲಿ ಲಾಜಿಕಲ್ ಥಿಂಕಿಂಗ್ ಬೇಕಾಗ್ತದೆ. ಪ್ರತಿಪಾದನೆ, ವರ್ಗೀಯ ಪ್ರತಿಪಾದನೆಯ ವಿನ್ಯಾಸ, ಮನಸ್ಥಿತಿ ಮತ್ತು ಆಕೃತಿಗಳು, ಔಪಚಾರಿಕ ಮತ್ತು ಅನೌಪಚಾರಿಕ ಊಹೆಗಳು, ಭಾಷಾ ಬಳಕೆ, ಪದಗಳ ಅರ್ಥ ಮತ್ತು ಸೂಚನೆಗಳು, ಶಾಸ್ತ್ರೀಯ ವರ್ಗ ವಿಲೋಮಗಳು, ಮೌಲ್ಯೀಕರಿಸುವಿಕೆ, ಅನುಗಮನ ಮತ್ತು ನಿಗಮನ ವಿಧಾನಗಳನ್ನ ಪ್ರತ್ಯೇಕಿಸುವುದು, ಹೋಲಿಕೆಗಳು, ವೆನ್ ಚಿತ್ರಗಳಿಗೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳು ಬರ್ಬೋದು. ವೆನ್ ಚಿತ್ರಗಳನ್ನ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಪ್ರಾಬ್ಲಮ್ಸ್ ಗಳನ್ನ ಕೇಳ್ತಾರೆ. ಭಾರತೀಯ ತಾರ್ಕಿಕತೆ, ಈ ಎಲ್ಲ ವಿಷಯಗಳ ಮೇಲೆ ನಿಮಗೆ ಈ ಲಾಜಿಕಲ್ ರೀಸನಿಂಗ್ ಅಲ್ಲಿ ಪ್ರಶ್ನೆಗಳು ಬರ್ಬೋದು. ಹಾಗೇನೆ ಪ್ರಮಾಣಗಳು, ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅನುಪಲಬ್ಧಿ, ಚಲಕಗಳು, ವೇರಿಯೇಬಲ್ಸ್ ಇದರ ಬಗ್ಗೆ ಎಲ್ಲ ನಿಮಗೆ ಲಾಜಿಕಲ್ ರೀಸನಿಂಗ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರಬಹುದು. ಸೊ ನೆಕ್ಸ್ಟ್ ಸೆವೆಂತ್ ಯೂನಿಟ್ ದತ್ತಾಂಶ ವಿಶ್ಲೇಷಣೆ. ಇಲ್ಲಿ ನಿಮಗೆ ಯಾವುದಕ್ಕೆ ಸಂಬಂಧಪಟ್ಟಾಗೆ ಅಂತ ಹೇಳಿದ್ರೆ sources, acquisition and clarification of data, quantitative and qualitative data, graphical representation, bar chart, histograms, pie chart, table chart, line chart and mapping of data, ಇದಕ್ಕೆ ರಿಲೇಟೆಡ್ ಪ್ರಾಬ್ಲಮ್ಸ್ ಗಳು ಬರಬಹುದು. ಹಾಗೆ ಡೇಟಾ ಇಂಟರ್ಪ್ರಿಟೇಷನ್ ಗೆ ಸಂಬಂಧಪಟ್ಟ ಹಾಗೆ ಡೇಟಾ ಅಂಡ್ ಗವರ್ನೆನ್ಸ್. ಹಾಗೆ ನೆಕ್ಸ್ಟ್ ಏಯ್ತ್ ಯೂನಿಟ್ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, I C T ಅಂತೇಳಿ ನಾವು ಕರಿತೇವೆ. ಇಲ್ಲಿ ಸಾಮಾನ್ಯ ಪರಿಭಾಷೆ ಮತ್ತು ವಿಸ್ತೃತ ರೂಪಗಳು, ಎಬ್ರಿವೇಷನ್ಸ್ ಗಳ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಬರ್ಬೋದು. General abbreviations and terminology. So I C T ಅಲ್ಲಿ ಯೂಸ್ ಮಾಡುವಂತ ಎಬ್ರಿವೇಷನ್ಸ್ ಗಳು, ಫುಲ್ ಫಾರ್ಮ್ ಗಳು ಬರಬಹುದು. ಹಾಗೇನೆ ಅಂತರ್ಜಾಲದ ಬಗ್ಗೆ ಮೂಲ ಪರಿಕಲ್ಪನೆಗಳು, basic knowledge about internet, intranet, email, ಧ್ವನಿ ಮತ್ತು ವಿಡಿಯೋ ಕಾನ್ಫರೆನ್ಸ್, ಇದರ ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಬಂದಿದೆ ಕೂಡ ಈ ವರ್ಷದ ಕೆಸೆಟ್ ಪರೀಕ್ಷೆಯಲ್ಲಿ. ಹಾಗೇನೆ ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಉಪಕ್ರಮಗಳು ಮತ್ತು ಸುಧಾರಣೆಗಳು, digital initiatives in higher education, ಏನೆಲ್ಲ ಮಾಡಿಫಿಕೇಶನ್ಸ್ ಗಳು ಈ ಒಂದು ಮಾಡರ್ನ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀವು ತಿಳ್ಕೊಂಡಿರ್ಬೇಕು. ಹಾಗೇನೆ ಮಾಹಿತಿ ತಂತ್ರಜ್ಞಾನ ಮತ್ತು ಆಡಳಿತ, I C T and governance ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಹಾಗೇನೆ ನೆಕ್ಸ್ಟ್ ನೈನ್ತ್ ಯೂನಿಟ್ ಜನ ಅಭಿವೃದ್ಧಿ ಮತ್ತು ಪರಿಸರ. ಇದರಲ್ಲಿ ಪರಿಸರ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಸಹಸ್ರಮಾನದ ಅಭಿವೃದ್ಧಿ, ಮಿಲೇನಿಯಂ ಡೆವಲಪ್ಮೆಂಟ್ ಹಾಗೂ ಸುಸ್ಥಿರ ಅಭಿವೃದ್ಧಿಯ ಗುರಿಗಳು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಗಳ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಮಾನವ ಮತ್ತು ಪರಿಸರ ಅಂತರ್ಕ್ರಿಯೆಗಳು, ಮಾನವಜನ್ಯ ಚಟುವಟಿಕೆಗಳು ಮತ್ತು ಅದರಿಂದ ಪರಿಸರದ ಮೇಲಾಗುವ ಪರಿಣಾಮಗಳು, ಪರಿಸರ ಸಮಸ್ಯೆಗಳು, ಅದು ಸ್ಥಳೀಯ ಆಗಿರ್ಬೋದು, ಪ್ರಾದೇಶಿಕವಾಗಿ ಆಗಿರ್ಬೋದು, ಜಾಗತಿಕ ಪರಿಸರ ಸಮಸ್ಯೆಗಳಾಗಿರ್ಬೋದು, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ, ಹಾಗೇನೆ ತ್ಯಾಜ್ಯಗಳ ಬಗ್ಗೆ ಘನ, ದ್ರವ, ಜೈವಿಕ ಹಾಗೇನೆ ವೈದ್ಯಕೀಯ ತ್ಯಾಜ್ಯಗಳು, ಹಾನಿಕಾರಕ ಹಾಗೇನೆ ಎಲೆಕ್ಟ್ರಾನಿಕ್ ವೇಸ್ಟ್, ವಿದ್ಯುನ್ಮಾನ ತ್ಯಾಜ್ಯಗಳ ಬಗ್ಗೆ, ಹಾಗೇನೆ ಜಾಗತಿಕ ತಾಪಮಾನ ಬದಲಾವಣೆ, ಅದರ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಆಯಾಮಗಳು ಮತ್ತು ಪರಿಣಾಮಗಳು, ಮಾನವನ ಆರೋಗ್ಯದ ಮೇಲೆ ಮಲಿನಕಾರಕಗಳ ಪರಿಣಾಮಗಳು, ನೈಸರ್ಗಿಕ ಶಕ್ತಿಯ ಸಂಪನ್ಮೂಲಗಳು, ಸೌರಶಕ್ತಿ, ಪವನಶಕ್ತಿ, ಮಣ್ಣು ಮತ್ತು ಜಲಶಕ್ತಿ ಆಕಾರಗಳು, ಹಾಗೆಯೇ ಭೂಶಾಖ ಶಕ್ತಿ, ಜೀವರಾಶಿ, ಬಯೋಮಾಸ್, ಹಾಗೆಯೇ ಅಣುಶಕ್ತಿ ಹಾಗೂ ಅರಣ್ಯಗಳ ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಹಾಗೆಯೇ ನೈಸರ್ಗಿಕ ಅಪಾಯಗಳು ಮತ್ತು ದುರಂತಗಳು, ಅವುಗಳನ್ನ ತಡೆಗಟ್ಟುವ ತಂತ್ರಗಳು, ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು, ಇದರ ಜೊತೆಗೆ ವನ್ಯಜೀವಿ ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಜಾಗತಿಕ ತಾಪಮಾನ ಬದಲಾವಣೆಗಳಿಗೆ ಸಂಬಂಧಪಟ್ಟಂತ ರಾಷ್ಟ್ರೀಯ ಕಾರ್ಯತಂತ್ರಗಳು, ಹಾಗೆಯೇ ಅಂತಾರಾಷ್ಟ್ರೀಯ ಒಪ್ಪಂದಗಳು ಅಥವಾ ಕ್ರಮಗಳು, ಮಾಂಟ್ರಿಯಲ್ ಪ್ರೋಟೋಕಾಲ್, ಹಾಗೆಯೇ ರಿಯೋ ಸಮ್ಮೇಳನ, ಜೈವಿಕ ವೈವಿಧ್ಯತೆಯ ಸಮಾವೇಶಗಳು, ಕ್ಯೋಟೋ ಪ್ರೋಟೋಕಾಲ್, ಪ್ಯಾರಿಸ್ ಪ್ರೋಟೋಕಾಲ್ ಇಂಥ ಪರಿಸರಕ್ಕೆ ಸಂಬಂಧಪಟ್ಟಂತ ಒಪ್ಪಂದಗಳ ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಟೆಂತ್ ಯೂನಿಟ್ ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಶನ್ ಸಿಸ್ಟಮ್. ಸೊ ಇದರಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳ ಬಗ್ಗೆ, ಪ್ರಾಚೀನ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅದರ ಬಗ್ಗೆ, ಹಾಗೆಯೇ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಉನ್ನತ ಶಿಕ್ಷಣದಲ್ಲಿ ಆದ ಬದಲಾವಣೆಗಳು ಮತ್ತು ಸಂಶೋಧನೆಗಳು, ಹಾಗೆಯೇ ಭಾರತದಲ್ಲಿ ದೃಷ್ಟಿಕೋನ, ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಕಲಿಕಾ ಕಾರ್ಯಕ್ರಮಗಳು, formal and non formal education programs ಇದರ ಬಗ್ಗೆ, ಹಾಗೆಯೇ ಔದ್ಯೋಗಿಕ, ತಾಂತ್ರಿಕ ಮತ್ತು ಕೌಶಲ್ಯಾಧಾರಿತ ಶಿಕ್ಷಣದ ಬಗ್ಗೆ, vocational education, technical education and skill based education ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಹಾಗೇನೆ ಮೌಲ್ಯ ಶಿಕ್ಷಣ, ವ್ಯಾಲ್ಯೂ ಎಜುಕೇಶನ್, ಹಾಗೇನೆ ಎನ್ವಿರಾನ್ಮೆಂಟಲ್ ಎಜುಕೇಶನ್, ಪರಿಸರ ಶಿಕ್ಷಣದ ಬಗ್ಗೆ ಪ್ರಶ್ನೆಗಳು ಬರ್ತವೆ. ಹಾಗೇನೆ ಆಡಳಿತ ಮತ್ತು ನೀತಿಗಳು, ಗವರ್ನೆನ್ಸ್ ಅಂಡ್ ಪಾಲಿಸೀಸ್, ಇದರ ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತವೆ. ಇಷ್ಟು ವಿಷಯಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಇಂಗ್ಲಿಷ್ ವರ್ಷನ್ ಅಲ್ಲಿ ಕೂಡ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಸೊ ಈ ತರ ನೀವು ಫಸ್ಟ್ ಸಿಲೆಬಸ್ ಅನ್ನು ನೋಡ್ಕೊಂಡು ಅದರ ಪ್ರಕಾರ ಸ್ಟಡಿ ಮೆಟೀರಿಯಲ್ ಗಳನ್ನ ಹೊಂದಾಣಿಕೆ ಮಾಡಿಕೊಂಡು according to the syllabus you have to prepare for your K SET or U G C NET examination. Therefore, you have to prepare according to the syllabus, refer more and more previous year question papers, take mock test. ಹಾಗಾಗಿ ನೀವು ಸಿಲೆಬಸ್ ನ ಪ್ರಕಾರ ಪ್ಲಾನ್ಡ್ ಸ್ಟಡಿಯನ್ನ ಮಾಡಿದ್ರೆ ನೀವು ಖಂಡಿತವಾಗಿ ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಬಹುದು. ಆದಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ರೆಫರ್ ಮಾಡಿ. ನಾವು ಸೊ ನಾವು ಕಳೆದ ಹತ್ತು ವರ್ಷಗಳ ಕೆಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆಯ ಕ್ವಶನ್ ಪೇಪರ್ ಅನ್ನ ಡೀಟೇಲ್ ಆಗಿ ಸಾಲ್ವ್ ಮಾಡಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇವೆ, ಅದನ್ನು ಕೂಡ ನೋಡಬಹುದು. ಸೊ ನೀವು ನಮ್ಮ ಚಾನಲ್ಗೆ ಹೋದಾಗ ಕೆಸೆಟ್ ಅಂತೇಳಿ ಸಪರೇಟ್ ಆದಂತ ಒಂದು ಪ್ಲೇ ಲಿಸ್ಟ್ ಇದೆ. ಹಾಗೇನೆ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೋದು, ಅಲ್ಲಿ ಕೂಡ ನಾವು ಸ್ಟಡಿ ಮೆಟೀರಿಯಲ್ ಗಳನ್ನ ಹಾಕ್ತಾ ಇರ್ತೇವೆ, ಅದನ್ನ ಕೂಡ ನೀವು ರೆಫರ್ ಮಾಡಬಹುದು. ಸೊ ಮುಂದಿನ ದಿನಗಳಲ್ಲಿ ನಾವು ಕೆಸೆಟ್ ಹಾಗೇನೆ ಯು ಜಿ ಸಿ ನೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನ ವಿಡಿಯೋಗಳನ್ನ ಮಾಡ್ತೇವೆ, ನೀವು ಅದನ್ನ ಕೂಡ ನೋಡ್ಕೊಳ್ಬಹುದು. Thank you, ನಮಸ್ತೆ.